ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ Sihi Ruchi ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕಾಜು ಎಗ್ ಮಸಾಲ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಎಂಟರಿಂದ ಹತ್ತು ಸ್ಪೂನ್ ಮಸಾಲೆ ಖಾರ, ಒಂದು ಸ್ಪೂನ್ ಅರಿಶಿನ, ಎರಡು ಪಲಾವ್ ಎಲೆ, ಕಲ್ಲಿನ ಹೂವು, ಕರಿಮೆಣಸು ಇಲ್ಲಿ ತೊಗೊಂಡಿನ್ರಿ, ಮೂರು ಏಲಕ್ಕಿ, ಐದು ಲವಂಗ, ಒಂದು ಸ್ಪೂನ್ ಶಾಹಿ ಜೀರಾ ತೊಗೊಂಡಿನ್ರಿ, ಮೂರು ಮೀಡಿಯಮ್ ಸೈಜ್ದು ಈರುಳ್ಳಿ ತೊಗೊಂಡಿನ್ರಿ, ಅದನ್ನು ಕಟ್ ಮಾಡಿ ಇಟ್ಕೊಳ್ಳೋಣ ರೀ. ಎರಡು ಮೀಡಿಯಮ್ ಸೈಜ್ದು ಟೊಮೆಟೊ, ಒಗ್ಗರಣೆಗೆ ಕರಿಬೇವು, ಒಂದು ಇಡಿಯಷ್ಟು ಕೊತ್ತಂಬರಿ, ಒಗ್ಗರಣೆಗೆ ಏಳರಿಂದ ಎಂಟು ಸ್ಪೂನ್ ಎಣ್ಣೆ, ಇಪ್ಪತ್ತೈದು ಗ್ರಾಮಷ್ಟು ಗೋಡಂಬಿ ತೊಗೊಂಡಿನ್ರಿ. ಇಲ್ಲಿ ನಾನು ಕಾಜು ಎಗ್ ಮಸಾಲ ಮಾಡ್ತಿರೋದ್ರಿಂದ ಗೋಡಂಬಿ ಕಂಪಲ್ಸರಿ ಬೇಕೇ ಬೇಕು. ಇಲ್ಲಿ ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಮೂರು ಪೇಸ್ಟ್ ಮಾಡಿ ಇಟ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು. ಈ ಎಲ್ಲ ಸಾಮಗ್ರಿಗಳನ್ನು ಎಗ್ ಕರಿ ಮಸಾಲೆಗೆ ಬೇಕು ನೋಡಿರಿ. ಐ ನಾವು ಐದು ಜನ ಇರೋದ್ರಿಂದ ಐದು ಎಗ್ ತೊಗೊಂಡಿದ್ದೀನಿ ರೀ. ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ತೊಗೊಳ್ರಿ. ಇಲ್ಲಿ ಮೊದಲಿಗೆ ಇಲ್ಲಿ ಮೊದಲಿಗೆ ಎಗ್ಗಳನ್ನು ಸ್ವಲ್ಪ ಮಸಾಲೆ ಹಾಕಿ ಹುರ್ಕೊಂಬಿಡಣ್ರಿ. ತತ್ತಿಗಳನ್ನು ಸ್ವಲ್ಪ ನಡು ನಡುವೆ ಸೀಳನ್ರಿ. ಎದಕ್ಕೆ ತತ್ತಿಗಳನ್ನು ನಾನು ಸೀಳ್ತಾ ಇದ್ದೀನಂದರೆ ಅದರಲ್ಲಿ ಮಸಾಲೆ ಹೋಗ್ಬೇಕ್ರಿ, ಅದಕ್ಕಾಗಿ ಈ ರೀತಿ ಸೀಳ್ಕೊಂಡು ಚೆಂದಾಗ ಫ್ರೈ ಮಾಡ್ಕೊಳ್ಳೋಣ ರೀ. ಒಂದು ಚಮಚ ಮಸಾಲೆ ಖಾರ, ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಸ್ವಲ್ಪ ಉಪ್ಪು, ಒಂದು ಅರ್ಧ ಸ್ಪೂನು ಧನಿಯಾ ಪುಡಿ ಹಾಕ್ಕೊಂಡು ಚೆಂದಾಗ ಫ್ರೈ ಮಾಡ್ಕೊಳ್ಳೋಣ ರೀ. ಎಲ್ಲನೂ ಈ ರೀತಿ ಚೆಂದಾಗ ಫ್ರೈ ಮಾಡಿಕೊಂಡು ಒಂದು ಸೈಡ್ ಇಟ್ಕೊಂಬಿಡೋಣ ರೀ. ಆಮೇಲೆ ಮಸಾಲೆ ರುಬ್ಕೊಳ್ಳೋಕ್ಕೆ ಇಲ್ಲಿ ನಾನು ಗೋಡಂಬಿ ಗೋಡಂಬಿ, ಕಲ್ಲಿನ ಹೂವು, ಅರ್ಧ ಚಮಚ ಶಾಯಿ ಜೀರಾ, ಮೂರು ಲವಂಗ, ಎರಡು ಏಲಕ್ಕಿ ಹುರ್ಕೊಂಡು ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೋತೀನಿ ರೀ. ಆಮೇಲೆ ಈರುಳ್ಳಿ, ಟೊಮೆಟೊ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೋಬೇಕ್ರಿ. ಈ ರೀತಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ ರೀ ಒಂದು ಸೈಡು. ಈಗ ಕಾಜು ಎಗ್ ಮಸಾಲಾಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ರೀ. ಇಲ್ಲಿ ಎಣ್ಣೆ ಕಾಯ್ದ ನಂತರ ಎರಡು ಪಲಾವ್ ಎಲೆ ಹಾಕ್ಕೊಂಡಿನಿ ರೀ. ಇಲ್ಲಿ ಅರ್ಧ ಸ್ಪೂನ್ ಸಾಜೀರ, ಒಂದು ಅರ್ಧ ಸ್ಪೂನ್ ಕರಿಮೆಣಸು, ಒಂದು ಎರಡು ಲವಂಗ, ಒಂದು ಏಲಕ್ಕಿಯನ್ನು ಎಣ್ಣೆಯಲ್ಲೇ ಒಗ್ಗರಣೆಗೆ ಹಾಕ್ತಾ ಇದ್ದೀನಿ ರೀ. ಅದು ಫ್ಲೇವರಿಗೋಸ್ಕರ ಅರ್ಧ ಮಿಕ್ಸಿ ಮಾಡಿ ಇಟ್ಕೊಂಡಿನಿ ರೀ. ಆಮೇಲೆ ಒಂದು ಎರಡು ಇಂಚಿನಷ್ಟು ದಾಲ್ಚಿನ್ನಿ, ಇದು ಕೂಡ ಫ್ಲೇವರಿಗೋಸ್ಕರ ಹಾಕ್ತಾಯಿದ್ದೀನಿ ರೀ. ಆಮೇಲೆ ಇಲ್ಲಿ ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಮೂರು ಸೇರಿ ಪೇಸ್ಟ್ ಮಾಡ್ಕೊಂಡಿದ್ದೆ ರೀ. ಅದು ಹಸಿ ವಾಸನೆ ಹೋಗೋ ಮಟನು ಎಣ್ಣೆಗೆ ಫ್ರೈ ಮಾಡ್ಕೊರಿ. ಆಮೇಲೆ ಇಲ್ಲಿ ಮಸಾಲೆ ಖಾರ, ಅರಿಶಿನ ಎರಡು ಹಾಕ್ಕೊಂಡಿನಿ ರೀ. ಅದನ್ನು ಎಣ್ಣೆಗೆ ಹುರ್ಕೋರಿ ಚಂದಾಗ.
ನಾವೇನೆಲ್ಲ ಮಸಾಲೆ ಹುರ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಆ ಮಿಶ್ರಣನೂ ಇದ್ರಾಗ ಹಾಕ್ಕೊತೀನಿ ರೀ. ಅದನ್ನು ಎಲ್ಲ ಹುರಿದೇ ಹಾಕಿರೋದ್ರಿಂದ ಜಾಸ್ತಿ ಟೈಮ್ ಹಿಡೋದಿಲ್ಲ ರೀ, ಇದು ಬೇಗ ಎಣ್ಣೆ ಬಿಡುತ್ತೆ ನೋಡಿರಿ. ಈಗ ಎರಡರಿಂದ ಮೂರು ನಿಮಿಷ ಲೀಡ್ ಕ್ಲೋಸ್ ಮಾಡಿ ಇಟ್ಕೊಳ ಇಟ್ಕೊತೀನಿ ರೀ. ಆಮೇಲೆ ತೆಗೆದು ನೋಡಿದಾಗ ಈ ರೀತಿ ಎಣ್ಣೆ ಬಿಟ್ಟಿರ್ತೈತೆ ನೋಡಿರಿ. ನಾವು ಇಲ್ಲಿ ಗೋಡಂಬಿ ಹಾಕಿರೋದ್ರಿಂದ ಈ ಕರಿ ಭಾಳ ಅಂದ್ರೆ ಭಾಳ ರುಚಿ ಆಗುತ್ತೆ ರೀ. ಆಮೇಲೆ ಧನಿಯಾ ಪೌಡ್ರ್ ಹಾಕೋತೀನಿ ರೀ, ಅದನ್ನು ಚೆಂದ ಕಲಿಸ್ಕೊರಿ. ಆಮೇಲೆ ನಾವು ಮಿಕ್ಸಿ ಮಾಡಿ ಇಟ್ಕೊಂಡಿರ್ತೀವಲ್ಲ ರೀ, ಅದನ್ನು ಸ್ವಲ್ಪ ಅದಕ್ಕೆ ಮಿಶ್ರಣ ಹತ್ತಿರ್ತೈತಲ್ಲ ರೀ, ಅದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಹಾಕೊಂಬಿಡೋಣ ರೀ. ನೀರು ಇದಕ್ಕೆ ಜಾಸ್ತಿ ಹಾಕೋದು ಬೇಡ್ರಿ, ಅದನ್ನು ಚೆಂದಾಗ ಕಲಿಸ್ಕೊಳ್ಳೋಣ ರೀ. ಮೊಟ್ಟೆ ಎಲ್ಲರಿಗೂ ಒಳ್ಳೇದು ನೋಡಿರಿ, ದಿನಕ್ಕೊಂದು ಮೊಟ್ಟೆ ತಿಂದ್ರೆ ತಪ್ಪಿಲ್ಲ ರೀ. ಮೊಟ್ಟೆಯು ಉತ್ತಮವಾದ ಕೊಲೆಸ್ಟ್ರಾಲನ್ನು ಕೊಡುತ್ತೆ ನೋಡಿರಿ. ಎರಡು ನಿಮಿಷ ಮತ್ತು ಲೀಡ್ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ ರೀ. ಕಾಜು ಎಗ್ ಮಸಾಲ ಸ್ವಲ್ಪ ತಿಕ್ಕಾಗೆ ಇರ್ಬೇಕು ನೋಡಿರಿ, ಮಕ್ಕಳಿಗೆ ಭಾಳ ಇಷ್ಟ ಆಗುತ್ತೆ ನೋಡಿರಿ ಇದು. ಈ ರೀತಿ ಒಮ್ಮೆ ಮಾಡಿ ನೋಡಿರಿ, ಹೇಗೆ ಆಗಿದೆ ಅಂತ ನಿಮಗೂ ಗೊತ್ತಾಗುತ್ತೆ. ಕಮೆಂಟ್ ಮುಖಾಂತರ ತಿಳಿಸಿ. ಕೊನೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಖಾರದ ಪುಡಿ ಹಾಕಿರೋದ್ರಿಂದ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ಕೊನೆಗೆ ನಾವು ಫ್ರೈ ಮಾಡ್ಕೊಂಡಿರ್ತೀವಲ್ಲ ಎಗ್ಗು, ಅದನ್ನು ಇದ್ರಾಗ ಹಾಕ್ಬಿಡೋಣ ರೀ. ಒಂದೆರಡು ನಿಮಿಷ ಸಣ್ಣ ಉರಿ ಮೇಲೆ ಎಗ್ ಹಾಕಿದ ಮೇಲೆ ಮಸಾಲೆ ಹೊಂದ್ಕೋಬೇಕಲ್ರಿ. ಒಂದೆರಡು ನಿಮಿಷ ಲೀಡ್ ಕ್ಲೋಸ್ ಮಾಡಿ ಇಡೋಣ್ರಿ. ಕೊನೆಗೆ ಕೊತ್ತಂಬರಿ ಏನು ಹೆಚ್ಚಿ ತೊಳೆದಿಟ್ಕೊಂಡಿದ್ನಲ್ರಿ, ಅದನ್ನು ಹಾಕೋತೀನಿ. ನಮ್ಮದು ಕಾಜು ಎಗ್ ಮಸಾಲ ಈಗ ಸಂಪೂರ್ಣವಾಗಿ ರೆಡಿಯಾಗೈತೆ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಕಲರ್. ಈ ರೀತಿ ನೀವು ಮಾಡಿ ನೋಡಿರಿ, ನನ್ನ ಕಮೆಂಟ್ ಮುಖಾಂತರ ತಿಳಿಸ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಅಲ್ಲೇ ಬೆಲ್ಲದ ಬಟನ್ ಒತ್ತುವುದನ್ನು ಮರಿಬೇಡ್ರಿ. ರೆಡಿಯಾಗಿದೆ ನೋಡಿರಿ ಸವಿಯಲು ನಮ್ಮ ಕಾಜು ಎಗ್ ಮಸಾಲ. ಜೀವನದ ಅಂತ್ಯದವರೆಗೂ ಕಲಿಯುವುದು ಬೆಟ್ಟದಷ್ಟಿದೆ ಎನ್ನುವುದೇ ಬದುಕು ಕಲಿಸುವ ಪಾಠ. ಸ್ನೇಹಿತರೆ, ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ ಸ್ನೇಹಿತರೆ.